12ನೇ ಶತಮಾನದ ಬಸವಾದಿ ಶರಣರು, ಅನುಭವ ಮಂಟಪ, ಅಲ್ಲಮ ಪ್ರಭುದೇವರು ಅವರ ಅನುಭವ ಮಂಟಪದಲ್ಲಿ ಆಗ್ತಕ್ಕಂಥ ಸಂವಾದಗಳು, ಅವರು ರಚಿಸಿದ ಯಾವ ಪದವಿ ವಿದ್ಯಾರ್ಜನೆ ಇಲ್ಲದೆ ಸಹಜ ಜ್ಞಾನವನ್ನು ಪಡೆದಂಥ ವಚನ ಮೌಕ್ತಿಕಗಳು ಬರೀ ಕೇಳಿದ್ರೆ ನಾವು ದಂಗಾಗಿಬಿಡ್ತೀವಿ. ಅನುಭವ ಮಂಟಪದ ಒಂದು ಬರೀ ಕಲ್ಪನೆಯನ್ನು ಊಹಿಸಿಕೊಂಡು 12ನೇ ಶತಮಾನದಾಗಿದ್ದಂಥ ಆ ಶರಣರ ಕುರಿತು ಕೇಳ್ತಿರ್ಬೇಕಲ್ಲಿ ಮೈ ರೋಮಾಂಚನ ಬೀಳ್ತದೆ. ಅಂಥ ಅನುಭವ ಮಂಟಪದೊಳಗೆ ಒಂದು ಸಾರಿ ಅಲ್ಲಮರು ಒಂದು ಮಾತು ಹೇಳ್ತಾರೆ. ಈ ಸಭೆಯೊಳಗೆ ಭಕ್ತರು ಯಾರಿದ್ದೀರಪ್ಪ, ಭಕ್ತರು ಯಾರು ಅಂತ ಒಂದು ಪ್ರಶ್ನೆ ಹಾಕ್ತಾರೆ. ಅದಕ್ಕೆ ಬಹುಶಃ ಈ ಪ್ರಶ್ನೆಯ ಹಾಕುವುದರ ಹಿನ್ನೆಲೆ ಬಹುಶಃ ತೀರ ಒಂದು 2-3 ದಿವಸದ ಹಿಂದಿನ ಸಂವಾದದೊಳಗೆ ಚನ್ನಬಸವಣ್ಣನವರು ಒಂದು ತಮ್ಮ ವಚನವನ್ನು ಅಲ್ಲಿ ಮಂಡಿಸಿ ಅದರೊಳಗೆ ತಮ್ಮ ವಿಚಾರವನ್ನು ಹೇಳ್ತಾರೆ. ಏನು ಹೇಳ್ತಾರೆ? ಬಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ ಸ್ವರ್ಗ ಮರ್ತ್ಯು ಪಾತಾಳಕ್ಕೆ ಭೇದವಿನ್ನೆಲ್ಲಿಯದು. ಮೇಘದ ಜಲವೆಲ್ಲ ನಿರ್ಮಲ ಮುತ್ತಾದರೆ ಸ್ವರ್ಗ, ಮೇಘದ ಜಲವೆಲ್ಲ ನಿರ್ಮಲ ಮುತ್ತಾದರೆ ಸಪ್ತ ಸಾಗರಕ್ಕೆ ಉದಕವಿನ್ನೆಲ್ಲಿಯದು. ಭುವಿಯ ಜನರೆಲ್ಲ, ಭೂಲೋಕದ ಜನರೆಲ್ಲ ನೆಟ್ಟನೇ ಶಿವಜ್ಞಾನಿಗಳಾಗಿ ಬಿಟ್ಟರೆ ಭವದ ಬೆಳೆ ಇನ್ನೆಲ್ಲಿಯದು. ಅದು ಕಾರಣ ಕೂಡಲ ಚೆನ್ನ ಸಂಗಯ್ಯನಲ್ಲಿ ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ಅಂದುಕೊಂಡು ಮಂಡಿಸಿದ್ರು ಅವರು. ಆ ಸಂದರ್ಭದ ನೆನೆಸಿಕೊಂಡು ಬಹುಶಃ ಹೇಳಿರ್ಬೋದು ಈ ಮಾತನ್ನು, ನಿಮ್ಮಲ್ಲಿ ಭಕ್ತರು ಯಾರು ಅಂತ ತಿಳ್ಕೊಂಡು. ಅವಾಗ ಗುಷಿ ಮುಷಿ ಗುಷಿ ಮುಷಿ ನಡೀತು. ನಡೆನ ಬಸವಣ್ಣವ್ರು ಎದ್ದು ನಿಂತರು. ಬಸವಣ್ಣವ್ರು ಎದ್ದು ನಿಂತು, ಕ್ಷಮಿಸಬೇಕು, ಈ ಸಭೆಯಲ್ಲಿ ಭಕ್ತನು ನಾನೊಬ್ಬನೇ ಅಂತ ಹೇಳ್ತಾರೆ ಅವರು. ನಾನೊಬ್ಬನೇ ಭಕ್ತ ಅಂತ ಹೇಳ್ತಾರೆ ಅವರು. ಎಲ್ಲರೂ ಬಹಳ ದಂಗ ಬಿಡ್ತಾರೆ. ಎಲ್ಲ ಇವನು, ನಾವು ಬಸವಣ್ಣವರು ನಿರಂಕಾರ ಅಂತ ತಿಳ್ಕೊಂಡಿದ್ದೀವಿ, Sadu vinaya sampanna ಅಂತ ತಿಳ್ಕೊಂಡಿದ್ದೀವಿ, ಈಗ ಎದ್ದು ನಿಂತ್ಕೊಂಡು ನಾನೊಬ್ಬನೇ ಭಕ್ತ ಅಂತ್ಕೊಂಡು ಹೇಳ್ತಾರಲ್ಲ, ಎಷ್ಟು ಅಹಂಕಾರ ಇವರಿಗೆ, ಅಹಂಕಾರ ತುಂಬಿಡ್ತಲ್ಲ ಇವರಿಗೆ, ಏನೋ ಮಾಯಾ ಆಗಿದೆ ಇವ್ರ ಮೇಲೆ ಅಂತ ತಿಳ್ಕೊಂಡು ಎಲ್ಲರೂ ಗುಸಿಬಿಸಿ ಗುಸಿಬಿಸಿ ಶುರು ಮಾಡಿದ್ರು ಮತ್ತೆ. ಅವಾಗ ಅಲ್ಲಂ ಪ್ರಭುದೇವರು ಕೂಡ ಹಿಂಗೆ ಅವ್ರ ಮ್ಯಾಗ ಏನೋ ಅಂತ ಸೊನ್ನೆ ಮಾಡ್ತಾರೆ ಕೈ ಕಣ್ಸನ್ನೆಯಿಂದಲೇ. ಹೌದು, ನಾನೊಬ್ಬನೇ ಭಕ್ತ, ಇವರೆಲ್ಲರಲ್ಲಿ ನಾನೊಬ್ಬನೇ ಭಕ್ತ ಅಂತ ಮತ್ತೆ ಹೇಳ್ತಾರೆ ಅವರು. ಅಂತ ಎಲ್ಲರೂ ಯಾಕೋ ಇದು ಬೇರೆ ರೀತಿ ಆಯ್ತಲ್ಲ ಅಂತಕೊಂಡು ತಿಳ್ಕೋತ್ರಿಗೆ ಮುಂದಿನ ವಾಕ್ಯವನ್ನು ಮಂಡಿಸ್ತಾರೆ ಅವರು. ಹೌದು, ನಾನೊಬ್ಬನೇ ಭಕ್ತ, ಉಳಿದವರೆಲ್ಲರೂ ಸಾಕ್ಷಾತ್ ಕೂಡಲ ಸಂಗಮದೇವರುಗಳು ಅಂತ ಹೇಳ್ತಾರೆ. ನೋಡಿ, ಸ್ವಲ್ಪ ಆ ಮೌನ, ಆ ಗ್ಯಾಪ್, ನಾನೊಬ್ಬನೇ ಭಕ್ತ ಅಂತ ಹೇಳಿ ಮುಂದಿನ ಮಾತು ಹೇಳುವ ನಡುವೆ ಏನು ಗ್ಯಾಪ್ ಇತ್ತು, ಎಷ್ಟೊಂದು ಭಾವನೆಗಳನ್ನು ಕಲಕಿಬಿಟ್ಟಿತ್ತದು. ಬಸವಣ್ಣವರ ಬಗ್ಗೆ ಕುರಿತು ಮತ್ತೆ ಸ್ವಲ್ಪ ತಪ್ಪು ಕಲ್ಪನೆ ಉಂಟು ಮಾಡಿತ್ತು. ಈಗ ಥಟ್ಟನೆ ಅವರು ನಾನೊಬ್ಬನೇ ಭಕ್ತ, ಉಳಿದವರು ಎಲ್ಲರೂ ಏನದಾರಲ್ಲ ಅವರು ಕೂಡಲ ಸಂಗಮ ದೇವರೇ ಇದ್ದಾರ, ಸಾಕ್ಷಾತ್ ಕೂಡಲ ಸಂಗಮರವರು ಅಂತ ಹೇಳಿದಾಗ ವಾ ಅಂದರು ಅಷ್ಟರು. ಹಾಗೆ ಯಾಕೆ ಹೇಳಿದ್ರಂದ್ರೆ, ಯಾವತ್ತಿಗಾರು ದೊಡ್ಡವರು ದೊಡ್ಡವರೇ ಇರ್ತಾರೆ, ಅವರ ಆಡುವ ಮಾತುಗಳು ಕೂಡ ದೊಡ್ಡವೇ ಇರ್ತವೆ ಅನ್ನೋದಕ್ಕೆ ಅನ್ನ ಬಸವಣ್ಣವರ ಈ ಸಾಂದರ್ಭಿಕ ಒಂದು ಪ್ರಸಂಗ ಸಾಕ್ಷಿ ಆಗ್ತದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಬಸವಣ್ಣವ್ರ ಬಗ್ಗೆ ಎಷ್ಟು ಹೇಳಬೇಕು, ಅವರು ಕಾರಣಿಕ ಪುರುಷರು, ಅವ್ರ ಬಗ್ಗೆ ಎಷ್ಟು ಕೇಳಿದರು ಎಷ್ಟು ಹೇಳಿದರು ಸಾಲದು ಅನಿಸುತ್ತೆ ಆ್ಯಕ್ಚುಲಿ. ಆದ್ರೆ ಹೆಂಗಿದ್ರು ಅಂತ ತಿಳ್ಕೊಂಡು ಅನಿಸುತ್ತಾ, ಅವ್ರು ಹೆಂಗಿದ್ರು, ಹೆಂಗೆ ಅದನ್ನು ಇದು ಮಾಡಿದರು ಅಂತ ಎಷ್ಟು ವಚನಗಳ ಮೂಲಕ ತಮ್ಮ ಇರುವಿಕೆಯನ್ನು, ತಮ್ಮ ಅಸ್ತಿತ್ವವನ್ನು, ಶರಣರ ಬಗೆಗಿನ ತಮ್ಮ ಕಕ್ಕುಲಾತಿಯನ್ನು ಹೇಗೆ ವ್ಯಕ್ತಪಡಿಸಿದರು, ಎಂಥ ಜ್ಞಾನ, ಏನು ಭಾವ, ಛೇ. ಪ್ರತಿ ಇವರಂಗೇನೆ ಮತ್ತು ಎಲ್ಲ ಶರಣರು. ಇಲ್ಲಿ ಮುಖ್ಯವಾಗಿ ಮುಂಚೂಣಿಲಿದ್ದವರು ಬಸವಣ್ಣನವರು. ಅಲ್ಲಂ ಪ್ರಭುದೇವರಾಯಿತು, ಚನ್ನಬಸವಣ್ಣವರಾಯಿತು, ಅಕ್ಕಮಹಾದೇವಿ ಆಯಿತು, ಡೋಹರ ಕಕ್ಕಯ್ಯ ಆಯಿತು. ಏನು ಏನು ಎಂಥ ವಚನಗಳು, ಬಬ್ಬ ಒಂದೊಂದು ವಚನಗಳು ಕೂಡ ನಮಗೆ ಮನಸ್ಸನ್ನು ತಲ್ಲಣಗೊಳಿಸ್ತಾವೆ. ಇವ್ರು ಹೆಂಗೆ ಇಂಥ ಭಾವನೆಗಳು ಬರ್ತಿತ್ತು, ಯಾವ ಕಾಂಟೆಸ್ಟ್ನೊಳಗೆ ಅವ್ರು ಹೇಳ್ತಿದ್ರು ಇವನ್ನೆಲ್ಲ ಓತಪ್ರೋತವಾಗಿ ಅಚ್ಚ ಕನ್ನಡದೊಳಗೆ ಒಂದೊಂದು ವಚನದ ಮೇಲೆ, ಒಬ್ಬೊಬ್ಬ ಶರಣರ ಮೇಲೆ ಇವತ್ತು ಒಂದೊಂದು PhD ಮಾಡ್ಬೋದಾಗಿದೆ. ಆಗ್ಯಾವ ಕೂಡ. ನೋಡಿ, ಇವತ್ತು MA ಮಾಡಿ PhD ಮಾಡಿ ನಮಗೇನು ಗೊತ್ತ ಇನ್ನೂ ಅಜ್ಞಾನಿಗಳಿದ್ವಿ ನಾವು. ಅವರು ಯಾವುದೇ PhD ಇಲ್ಲದೆ, ಯಾವುದೇ ಪದವಿಗಳಿಲ್ಲದೆ ಎಂಥ ಅದ್ಭುತ ವಚನಗಳನ್ನು ಅಚ್ಚ ಕನ್ನಡದಲ್ಲಿ ಬರೆದಾರಲ್ಲ, ಏನು ಹೇಳಬೇಕು ಇದಕ್ಕೆ? ಇನ್ನೂ ವಿಚಿತ್ರ ಅಂತಂದ್ರೆ 12ನೇ ಶತಮಾನದೊಳಗೆ ಎಲ್ಲರೂ ಹೆಂಗೆ ಕೂಡಿದ್ರು ಅನ್ನೋದು, ಮತ್ತು 12ನೇ ಶತಮಾನದ ಮೇಲೆ ಮತ್ತು ಗಾಯಬ್. ನನಗೆ ಅದೇ ವಿಚಿತ್ರ ಅನಿಸುತ್ತೆ ಆ್ಯಕ್ಚುಲಿ. ಸೊ ನಾನೊಬ್ಬ ಲಿಂಗವಂತ, ನಾನೊಬ್ಬ ವೀರಶೈವ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಭಾಳ ಹೆಮ್ಮೆ ಅನಿಸುತ್ತೆ ಇದನ್ನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಯಾಕಂದರೆ ಬಸವಣ್ಣವರು ಹೇಳಿದ ಒಂದು ವಚನ ಮಾತ್ರ ನನಗೆ ಬ್ರಹ್ಮಾಂಡದ ಕಲ್ಪನೆ ಕೊಟ್ಟಾರವರು. ಬ್ರಹ್ಮಾಂಡದಿಂದ ತತ್ತ ಅಂತ ಹೇಳ್ತಾರೆ ಅವರು. ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ ಅಂತಕ್ಕಂಥ ಈ ಒಂದು ವಚನದಲ್ಲಿ ಈ ಎರಡು ವಾಕ್ಯಗಳದವಲ್ಲ, ನನಗೆ ಬ್ರಹ್ಮಾಂಡದ ಬಗ್ಗೆ ನಾನು ಹೇಳ್ತಿರ್ಬೇಕಾದ್ರೆ ಅವ್ರಿಗೆ ಎಂಥ ಅದ್ಭುತ ಕಲ್ಪನೆ ಇತ್ತು. ಬ್ರಹ್ಮಾಂಡದ ಆಚೆ ಅಂತ, ಈ ಬ್ರಹ್ಮಾಂಡದ ಕೆಳಗೆ ಅಂತೆ, ಈಚೆ ಬ್ರಹ್ಮಾಂಡದ ಈಚೆ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದ ಆಚೆ ನಿಮ್ಮ ಶ್ರೀಮುಕುಟ, ನಿಷ್ಕಳಂಕ ಅಪ್ರಮಾಣ ಲಿಂಗವೇ ನಮ್ಮ ಕೈಗೆ ಬಂದು ಚುಳುಕಾದಿರಯ್ಯ ಅಂತಕೊಂಡು ಹೇಳ್ತಾರೆ. ಯಾವ ಒಂದು ಪುಣ್ಯ ಮಾಡಿದ್ದೇನೇನೋ ನನ್ನ ಕೈಗೆ ಬಂದು ಇದನ್ನು ಕೇಳಿದಾಗ ಮನಸ್ಸು ತುಂಬಿ ಬರ್ತದೆ ಆ್ಯಕ್ಚುಲಿ. ಅದಕ್ಕೆ ಇದನ್ನು ನೆನೆಸಿಕೊಳ್ಳಿ ಬಸವಣ್ಣವರ ಈ ಇದನ್ನು ಮಾತನ್ನು. ನಾನೊಬ್ಬನೇ ಭಕ್ತ, ಉಳಿದವರು ಸಾಕ್ಷಾತ್ ಕೂಡಲ ಸಂಗಮ ದೇವರು. ಸಾಧ್ಯವಾಯಿತು. ಶಿವ ಶಿವ ಶ್ರೀ ಗುರುದೇವ್.